ಅಗತ್ಯ ವಸ್ತುಗಳ ಅನಿಯಮಿತ ಬೆಲೆ ಏರಿಕೆಯೊಂದಿಗೆ ಇದೀಗ ಹಾಲಿನ ದರವೂ ಕೂಡ ಏರಿಕೆಯಾಗಿದ್ದು ಜನಸಾಮಾನ್ಯರಿಗೆ ನುಂಗಲಾರದ ತುತ್ತಾಗಿದೆ. ಬೆಲೆ ಏರಿಕೆಯ ವಿಚಾರವಾಗಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ KARKALA ಬಸ್ ನಿಲ್ದಾಣದಲ್ಲಿ ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ವಿ ಸುನಿಲ್ ಕುಮಾರ್ ಇವರ ನೇತೃತ್ವದಲ್ಲಿ ಬಿಜೆಪಿ KARKALA ಮಂಡಲ ಸದಸ್ಯರು ಹಾಲಿಲ್ಲದ ಚಹಾ ತಯಾರಿಸಿ ಕುಡಿಯುವ ಮೂಲಕ ಪ್ರತಿಭಟನೆಯನ್ನ ನಡೆಸಿದ್ರು. ಈ ಪ್ರತಿಭಟನೆಯಲ್ಲಿ KARKALA ಮಂಡಲ ಅಧ್ಯಕ್ಷ ನವೀನ್ ನಾಯಕ್, ಯುವ ಮೋರ್ಚಾ ಅಧ್ಯಕ್ಷ ರಾಕೇಶ್ ಶೆಟ್ಟಿ, ಯುವ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಸುಹಾಸ್ ಶೆಟ್ಟಿ ಮುಟ್ಲುಪಾಡಿ, ಬಿಜೆಪಿ ವಕ್ತಾರ ರವೀಂದ್ರ ಮೊಯ್ಲಿ, ನಗರಾಧ್ಯಕ್ಷ ನಿರಂಜನ್ ಜೈನ್, ಪುರಸಭಾ ಮಾಜಿ ಸದಸ್ಯ ಪ್ರಕಾಶ್ ರಾವ್, ಅನಂತಕೃಷ್ಣ ಶೆಣೈ ಮತ್ತಿತರರು ಸದಸ್ಯರು ಉಪಸ್ಥಿತರಿದ್ದರು.
ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಂತ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಕಳೆದ ಒಂದು ವರ್ಷಗಳ ಅವಧಿಯಲ್ಲಿ ಯಾವ ರೀತಿಯಾದಂತಹ ಆಡಳಿತವನ್ನು ನಡೆಸ್ತಾ ಇದೆ ಅನ್ನೋದನ್ನು ನೀವು ಗಮನಿಸ್ತಾ ಇದ್ದೀರಿ. ಲೋಕಸಭಾ ಚುನಾವಣೆಯ ತನಕ ನಾವು ಜನಪರವಾದಂತಹ ಆಡಳಿತವನ್ನು ಕೊಡ್ತಾ ಇದ್ದೇವೆ. ಗ್ಯಾರಂಟಿ ಯೋಜನೆಗಳು ಜನರ ಬದುಕಿನಲ್ಲಿ ಬದಲಾವಣೆಯನ್ನ ತರ್ತಾ ಇದೆ ಅಂತೇಳಿ ಬಹಳ ದೊಡ್ಡ ದೊಡ್ಡ ಭಾಷಣವನ್ನ ಕಾಂಗ್ರೆಸ್ನ ನಾಯಕರು ಮಾಡ್ತಾ ಇದ್ರು. 5 ಗ್ಯಾರಂಟಿಯ ಯೋಜನೆಗಳು ಜನರ ಜೀವನ ಮಟ್ಟವನ್ನ ಸುಧಾರಿಸಿದೆ. ಕಾಂಗ್ರೆಸ್ಸಿನ ಬಹಳ ದೊಡ್ಡ ಕೊಡುಗೆ ಏನು ಅಂತ ಕೇಳಿದ್ರೆ 5 ಗ್ಯಾರಂಟಿಗಳು ಅಂತೇಳಿ ಚುನಾವಣೆ ಮುಗಿಯುವ ತನಕ ಕಾಂಗ್ರೆಸ್ಸಿನ ನಾಯಕರು ಎಲ್ಲ ಸಭೆಗಳಲ್ಲಿ, ಅದು ಸರ್ಕಾರದ ಸಭೆ ಇರಲಿ, ಖಾಸಗಿ ಸಭೆ ಇರಲಿ, ಪಕ್ಷದ ಸಭೆಗಳಿರಲಿ, ಎಲ್ಲ ಕಡೆಗಳಲ್ಲೂ ಕೂಡ ಇದೇ ಭಾಷಣವನ್ನ ಮಾಡ್ತಾ ಇದ್ರು. ಚುನಾವಣೆ ಮುಗಿದು ಒಂದು ತಿಂಗಳ ಆಗ್ತಾ ಇದ್ದಂತೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಎಲ್ಲ ಕಡೆಯಿಂದನೂ ಕೂಡ ಬೆಲೆ ಏರಿಕೆಯನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ. ಮೊದಲ ದಿನದಲ್ಲಿ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯನ್ನ 3-3 ರೂಪಾಯಿ, 3.5 ರೂಪಾಯಿ ಜಾಸ್ತಿ ಮಾಡಿದ್ರು. ಡೀಸೆಲ್ ರೇಟ್ ಅನ್ನ ಜಾಸ್ತಿ ಮಾಡಿದ್ರೆ, ಪೆಟ್ರೋಲ್ ರೇಟ್ ಅನ್ನ ಜಾಸ್ತಿ ಮಾಡಿದ್ರೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಲೆ ಏರಿಕೆ ಆಗುತ್ತೆ ಅಂತೇಳಿ ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯ ಏರಿಕೆಗಳು ಮರೆಯೋದಕ್ಕಿಂತ ಮುಂಚೆನೆ ಹಾಲಿನ ರೇಟ್ ಅನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಸರ್ಕಾರ ಏಕಾಏಕಿಯಾಗಿ ದರವನ್ನ ಹೆಚ್ಚಿಸಿದೆ. ಈ ಹಾಲಿನ ದರವನ್ನ ಏರಿಸಿದರನ್ನ ಖಂಡಿಸಿ ಇವತ್ತು KARKALA ಬಿಜೆಪಿ ಹಾಲು ರಹಿತವಾದಂತಹ ಕಾಫಿಯನ್ನ, ಹಾಲು ರಹಿತವಾದಂತಹ ಟೀಯನ್ನ ಕೊಡೋದ್ರ ಮುಖಾಂತರ ನಾವು ಪ್ರತಿಭಟನೆಯನ್ನ ಇವತ್ತು ವ್ಯಕ್ತ ಮಾಡ್ತಾ ಇದ್ದೇವೆ. ಈ ಸರ್ಕಾರ ಜನರ ಬದುಕಿಗೆ ಇವತ್ತು ಚೆಲ್ಲಾಟವನ್ನ ಆಡ್ತಾ ಇದೆ. ಜನರ ಬದುಕಿಗೆ ಇವತ್ತು ಸರ್ಕಾರ ನೆರವನ್ನ ಕೊಡ್ಲಿಲ್ಲ.
ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಆರಂಭ ಆದಂತ ಒಂದು ಯೋಜನೆ, ಯಾರು ಹೈನುಗಾರಿಕೆಯನ್ನು ಮಾಡ್ತಾರೆ ಅವರಿಗೆ ಪ್ರೋತ್ಸಾಹವನ್ನ ಕೊಡಬೇಕು ಅಂತೇಳಿ ಪ್ರತಿ ಲೀಟರ್ಗೆ 2 ರೂಪಾಯಿಯನ್ನ ಅವತ್ತಿನ ಬಿಜೆಪಿ ಸರ್ಕಾರ ಸಬ್ಸಿಡಿ ರೂಪದಲ್ಲಿ ಕೊಡ್ತಾ ಇತ್ತು. ಬಸವರಾಜ ಬೊಮ್ಮಾಯಿ ಅವರು ಬಂದಾಗ ಅದನ್ನು 5 ರೂಪಾಯಿಗೆ ಏರಿಸಿದ್ರು. 1 ಲೀಟರ್ ಹಾಲನ್ನ ನಾವು ಡೈರಿಗೆ ತೆಗೆದುಕೊಂಡೋದ್ರೆ 5 ರೂಪಾಯಿ ಸಬ್ಸಿಡಿಯನ್ನ ಸರ್ಕಾರ ಕೊಡ್ತಾ ಇತ್ತು. ಬಹಳ ಆಶ್ಚರ್ಯ ಮತ್ತು ನಾಚಿಕೆ ಏನು ಅಂತ ಕೇಳಿದ್ರೆ, ಈ ಸರ್ಕಾರ ಬಂದು ಒಂದು ವರ್ಷದಲ್ಲಿ ಸುಮಾರು 1100 ಕೋಟಿ ರೂಪಾಯಿ ಸಬ್ಸಿಡಿಯನ್ನ ರೈತರಿಗೆ ಕೊಡ್ಲಿಕ್ಕೆ ಬಾಕಿ ಇಟ್ಕೊಂಡಿದೆ. ಯಾವ ಗ್ರಾಮೀಣ ಪ್ರದೇಶದ ರೈತ ಹಾಲನ್ನ ಡೈರಿಗಳಿಗೆ ಕೊಡ್ತಾ ಇದ್ದ, ಒಂದು ವರ್ಷದಿಂದ ಅವರಿಗೆ ಸಬ್ಸಿಡಿಯನ್ನ ಕೊಡದೆ 1100 ಕೋಟಿ ರೂಪಾಯಿ ಅನುದಾನವನ್ನ ಇವತ್ತು ಬಾಕಿ ಇಟ್ಟಿದೆ. ಒಂದು ಕಡೆಯಿಂದ ರೈತರ ಸಬ್ಸಿಡಿ ಹಣವನ್ನ ಸರ್ಕಾರ ಕೊಡ್ಲಿಲ್ಲ, ಇನ್ನೊಂದು ಕಡೆಯಿಂದ ಹಾಲಿನ ರೇಟನ್ನ ಜಾಸ್ತಿ ಮಾಡೋದ್ರ ಮುಖಾಂತರ ಪ್ರತಿನಿತ್ಯ ಕುಟುಂಬಸ್ಥರು ಕಣ್ಣೀರು ಹಾಕುವಂತ ಪರಿಸ್ಥಿತಿಯನ್ನ ಈ ಸರ್ಕಾರ ಇವತ್ತು ತಂದೊಡ್ಡಿದೆ. ಕಂದಾಯ ಇಲಾಖೆ ಎಲ್ಲ ಕಾಗದ ಪತ್ರಗಳು 2 ಪಟ್ಟು ಜಾಸ್ತಿ ಆಯ್ತು, ವಿದ್ಯುತ್ ದರ ಜಾಸ್ತಿ ಆಯ್ತು, ಅಬಕಾರಿ ಶುಲ್ಕ ಜಾಸ್ತಿ ಆಯ್ತು, ಪೆಟ್ರೋಲ್ ಡೀಸೆಲ್ ಜಾಸ್ತಿ ಆಗಿ ಇವತ್ತು ಹಾಲಿನ ದರ ಜಾಸ್ತಿ ಆಗಿದೆ. ನಾಳೆ ನಾಡಿದ್ರಲ್ಲಿ ಕುಡಿಯುವ ನೀರಿನ ಶುಲ್ಕವನ್ನು ಕೂಡ ಜಾಸ್ತಿ ಮಾಡ್ತೀವಿ ಅಂತೇಳಿ ಸರ್ಕಾರ ಹೇಳ್ತಾ ಇದೆ. ಒಂದು ವರ್ಷದಲ್ಲಿ ಈ ಸರ್ಕಾರದ ಸಾಧನೆ ಏನು ಅಂತ ಕೇಳಿದ್ರೆ, ಬೆಲೆ ಏರಿಕೆಯನ್ನ ಜಾಸ್ತಿ ಮಾಡಿರುವಂತದ್ದೇ ಈ ಸರ್ಕಾರದ ಸಾಧನೆ. ಜನರ ಬದುಕನ್ನ ಕತ್ತಲೆಗೆ ಕಳಿಸಿದ್ದೇ ಈ ಸರ್ಕಾರದ ಸಾಧನೆ. ಜನರಿಗೆ ಕಪ್ಪು ಟೀಯನ್ನ, ಕಪ್ಪು ಕಾಫಿಯನ್ನ ಕೊಟ್ಟಿದ್ದೇ ಈ ಸರ್ಕಾರದ ಸಾಧನೆ. ಯಾವುದೇ ಅಭಿವೃದ್ಧಿ ಪರ ಚಟುವಟಿಕೆಯನ್ನು ಮಾಡದೆ ವಿನಾಕಾರಣ ಕೇಂದ್ರ ಸರ್ಕಾರವನ್ನ ದೂಷಣೆ ಮಾಡ್ತಾ ಮಾಡ್ತಾ ಲೋಕಸಭಾ ಚುನಾವಣೆಯ ತನಕ ಈ ಸರ್ಕಾರ ತಳ್ಳಿತು. ಇನ್ನು ಮುಂದೆ ಸರ್ಕಾರವನ್ನ ನಡೆಸಲಿಕ್ಕೆ ಸಾಧ್ಯ ಇಲ್ಲ, ಸಂಬಳ ಕೊಡ್ಲಿಕ್ಕೆ ದುಡ್ಡಿಲ್ಲ, ಸರ್ಕಾರ ದಿವಾಳಿ ಆಗಿದೆ, ಸರ್ಕಾರದ ಖಜಾನೆಗಳ ಖಾಲಿ ಆಗಿದೆ, ಯಾವುದಕ್ಕೂ ಹಣ ಇಲ್ಲದಂತಹ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ನಿರ್ಮಾಣ ಆಗಿರುವಂತಹ ಸಂದರ್ಭದಲ್ಲಿ ಸಂಪನ್ಮೂಲಗಳನ್ನ ಕ್ರೋಢೀಕರಿಸಲಿಕ್ಕೆ ಸರ್ಕಾರ ಅನಿವಾರ್ಯವಾಗಿ ಹಾಲಿನ ದರವನ್ನ ಜಾಸ್ತಿ ಮಾಡುವಂತ ಪ್ರಯತ್ನವನ್ನ ಇವತ್ತು ಮಾಡಿದೆ. ಇದನ್ನ ಖಂಡಿಸಿ ಇವತ್ತು ಬಿಜೆಪಿ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ನಾಡಿದ್ದು 3ನೇ ತಾರೀಕು ಎಲ್ಲ ಶಾಸಕರು ಮುಖ್ಯಮಂತ್ರಿಗಳ ಮನೆಯನ್ನು ಮುತ್ತಿಗೆ ಹಾಕೋರಿದ್ದೇವೆ. ವಾಲ್ಮೀಕಿ ಹಗರಣದಲ್ಲಿ ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನ ಕೊಡಬೇಕು, ಬೆಲೆ ಏರಿಕೆಯನ್ನ ವಾಪಸ್ ತೆಗೆದುಕೊಳ್ಬೇಕು ಅಂತೇಳಿ ಆಗ್ರಹವನ್ನು ಮಾಡಿ 3ನೇ ತಾರೀಕು ಎಲ್ಲ ಶಾಸಕರು ನಾವು ಮುಖ್ಯಮಂತ್ರಿಗಳ ಮನೆಯನ್ನ ಮುತ್ತಿಗೆ ಹಾಕೋರಿದ್ದೇವೆ. ಸದನದ ಒಳಗೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಮಾಡ್ತೇವೆ.
ಯಾವ ಆಶಯದಿಂದ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಒಂದು ವರ್ಷದಲ್ಲಿ ಜನರ ಬದುಕನ್ನು ಇವತ್ತು ಸರ್ವನಾಶ ಮಾಡಿದೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಅನ್ನ ಎಲ್ಲ ಹಂತಗಳಲ್ಲಿ ತಿರಸ್ಕರಿಸಬೇಕು. ರಾಜ್ಯದಲ್ಲಿ ಒಂದು ಜನಪರವಾದಂತಹ ಯೋಜನೆಗಳು ಬರಬೇಕು ಅಂತಂದ್ರೆ ಕಾಂಗ್ರೆಸ್ ತಿರಸ್ಕಾರ ಆದ್ರೆ ಮಾತ್ರ ಜನಪರವಾದಂತಹ ಯೋಜನೆಗಳ ಕರ್ನಾಟಕದಲ್ಲಿ ಬರಲಿಕ್ಕೆ ಸಾಧ್ಯ ಇದೆ. ಯಾವ ಕಪ್ಪು ಟೀಯನ್ನ, ಕಪ್ಪು ಕಾಫಿಯನ್ನ ಕುಡಿತಾ ಇದ್ದೀವಿ, ಒಳ್ಳೆಯ ರುಚಿ ಅಂತ ಕಾಫಿ ಟೀ ಕುಡಿಬೇಕು ಅಂತಂದ್ರೆ ಬಿಜೆಪಿ ಸರ್ಕಾರದಿಂದ ಮಾತ್ರ ಸಾಧ್ಯ ಅನ್ನೋದನ್ನ ಜನ ಇವತ್ತು ಅರ್ಥ ಮಾಡ್ಕೊಳ್ಬೇಕು ಅನ್ನುವಂತ ವಿನಂತಿಯನ್ನು ಮಾಡಿ
ಇವತ್ತು ದಿನಕ್ಕೊಂದು ರೀತಿಯ ಬೆಲೆಗಳನ್ನು ಏರಿಸ್ತಾ ಇರುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಯುವ ಮೋರ್ಚಾ KARKALA ವತಿಯಿಂದ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಸರ್ಕಾರ ಜನಸಾಮಾನ್ಯರ ಮಾತಿನಲ್ಲಿ ಹೇಳಬೇಕಾದ್ರೆ ಹಾಲಿನಿಂದ ಹಿಡಿದು ಆಲ್ಕೋಹಾಲ್ವರೆಗೂ ಕೂಡ ದರವನ್ನು ಏರಿಸುವಂತ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದ ಮಾಡಿರುವಂಥದ್ದು. ಆ ನಿಟ್ಟಿನಲ್ಲಿ ರೈತರ ಬದುಕಿನಲ್ಲಿ ಚೆಲ್ಲಾಟವನ್ನು ಆಡುವುದರ ಜೊತೆಗೆ ಕಳೆದ ಒಂದು ವರ್ಷದಿಂದ ಹೈನುಗಾರರಿಗೆ ಯಾವುದೇ ರೀತಿಯ ಪ್ರೋತ್ಸಾಹಧನವನ್ನು ನೀಡದೆ ಏಕಾಏಕಿಯಾಗಿ 50 ಮಿಲಿಲೀಟರ್ ಜಾಸ್ತಿ ಮಾಡಿದ್ದೇವೆ ಅನ್ನುವಂಥ ಒಂದು ಪೊಳ್ಳು ಕಾರಣವನ್ನು ಇಟ್ಕೊಂಡು, ಟೊಳ್ಳು ರೀಸನ್ ಅನ್ನು ಕೊಟ್ಕೊಂಡು ಇವತ್ತು ಹಾಲಿನ ದರವನ್ನು ಏರಿಸಿರುವಂತಹ ಕಾಂಗ್ರೆಸ್ ಸರ್ಕಾರದ ಈ ನೀತಿಯನ್ನ ಭಾರತೀಯ ಜನತಾ ಪಕ್ಷ ಖಂಡಿತವಾಗಿ ಕೂಡ ಖಂಡಿಸ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಹಾಲಿಲ್ಲದ ಚಹಾವನ್ನು ಕುಡಿಯುವಂಥ ಪರಿಸ್ಥಿತಿಯನ್ನು ಇವತ್ತು ರಾಜ್ಯದ ಜನರಿಗೆ ಈ ಸರ್ಕಾರ ಮಾಡಿರುವಂಥದ್ದು. ಹಾಗಾಗಿ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ.
ಇವತ್ತು ಭಾರತೀಯ ಜನತಾ ಪಾರ್ಟಿ KARKALAದಲ್ಲಿ ಒಂದು ವಿನೂತನ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಮೊನ್ನೆ ಮೊನ್ನೆ ಹಾಲಿನ ದರ ಕೂಡ 2-2 ರೂಪಾಯಿಯಷ್ಟು ಜಾಸ್ತಿಯನ್ನು ಮಾಡಿದಂಥ ಈ ಸರ್ಕಾರದ ನೀತಿಯನ್ನು ಖಂಡಿಸಿ ಇವತ್ತು KARKALA ಬಿಜೆಪಿಯ ವತಿಯಿಂದ ಹಾಲಿಲ್ಲದೆ ಚಹಾವನ್ನ ಮಾಡುವಂತಹ, ಚಹಾವನ್ನ ಕುಡಿಯುವಂತಹ ರೀತಿಯ ಪ್ರಸಂಗವನ್ನ ಮಾಡಿ ಇವತ್ತು ವಿನೂತನ ಪ್ರತಿಭಟನೆಯನ್ನು ಕೂಡ ಈ ಸಂದರ್ಭದಲ್ಲಿ KARKALA ಯುವ ಮೋರ್ಚಾ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಸಾರ್ವಜನಿಕರು ಬಂದು ಚಹಾವನ್ನ ಸ್ವೀಕರಿಸುವುದರ ಮುಖಾಂತರ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇವೆ.